ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ ಇಲ್ಲಿ? ಚಾರುಗೆ ಇನ್ನೂ ಕೂಡ ಸತ್ಯ ಗೊತ್ತಾಗ್ತಾನೆ ಇಲ್ವಾ? ಅಥವಾ ರಾಮಾಚಾರಿಯ ಪರಿಸ್ಥಿತಿ ಗುಟ್ಟು ಅವಳಿಗೆ ಮುಂದೆ ರಟ್ಟಾಗತ್ತಾ? ರಾಮಾಚಾರಿ ಎಂಥ ಪರಿಸ್ಥಿತಿಯಲ್ಲಿದ್ದಾನೆ ಅನ್ನೋ ಸತ್ಯ ಅವಳಿಗೆ ಮನವರಿಕೆ ಆಗತ್ತಾ? ಏನಾಗತ್ತಾ ಇಲ್ಲಿ ತಿಳ್ಕೊಬೇಕು ಅಂದ್ರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರ್ಯನ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಬರ್ತಿದ್ದಾರೆ. ಈ ಕಡೆ ರಾಮಾಚಾರಿ ಉಸಿರಾಡ್ತಿಲ್ಲ ಅಂತ ಅನ್ಕೊಂಡು ಹೈಯರ್ ಅಥಾರಿಟೀಸ್ಗೆಲ್ಲ ಇನ್ಫಾರ್ಮ್ ಮಾಡಿದ್ದಾರೆ. ಇದ್ರ ಮುಖಾಂತರ ಎ ಸಿ ಪಿಗೂ ಕೂಡ ವಿಶ್ವ ಮುಟ್ಟದ. ಹಾಗಾಗಿ ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಮಾನ್ಯತಾಗೆ ಕಾಲ್ ಮಾಡಿ ರಾಮಾಚಾರಿ ಸತ್ತು ಹೋಗಿದ್ದಾನೆ, ಅವನ ಮೇಲೆ ಅಟ್ಯಾಕ್ ಆಗಿದೆ ಅಂತ ಹೇಳ್ತಿದ್ದಾಗ ಈ ಕಡೆ ಮಾನ್ಯತೆ ಅವ್ರಿಗೆ ಶಾಕ್, ಖುಷಿ ಎರಡು ಕೂಡ ಆಗತ್ತೆ. ತಕ್ಷಣ ಈ ವಿಷಯನ ವೈಶಾಖಗೆ ತಿಳಿಸ್ಬೇಕು ಅಂತ ಹೇಳಿ ಕಾಲ್ ಮಾಡಿ ವೈಶಾಖಗೆ ಈ ವಿಷಯನ ಮುಟ್ಟಿಸ್ತಿದ್ದಾರೆ. ನೋಡು ವೈಶಾಖ, ರಾಮಾಚಾರಿ ಮೇಲೆ ಅಟ್ಯಾಕ್ ಆಗಿದೆ. ಆ ಒಂದು ಅಟ್ಯಾಕ್ ನಲ್ಲಿ ರಾಮಾಚಾರಿ ತಲೆಗೆ ತುಂಬಾನೇ ದೊಡ್ಡ ಪೆಟ್ಟು ಬಿದ್ದಿದೆ. ಅದರಿಂದಾಗಿ ಅವನು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ. ನಿಜ ಹೇಳ್ಬೇಕು ಅಂದ್ರೆ ಅವನಿಗೆ ಸತ್ತೇ ಹೋಗಿದ್ದಾನೆ ಅನ್ನೋ ಇನ್ಫಾರ್ಮೇಶನ್ ಬಂದಿದೆ ಅಂತ ಹೇಳ್ತಿದ್ರೆ, ನಿಜ ಹೇಳ್ತಿದ್ರ ಮೇಡಮ್, ಹಾಗಾದ್ರೆ ರಾಮಾಚಾರಿ ಸತ್ತೋದ, ನಂಗೆ ತುಂಬಾನೇ ಖುಷಿ ಆಗ್ತದೆ. ಇನ್ನೇನು ನಿಮ್ ದಾರಿ ಕೂಡ ಕ್ಲಿಯರ್ ಆಯ್ತಲ್ವಾ, ನಿಮ್ ಮಗಳು ಕೂಡ ಬರ್ತಾಳೆ. ಹೇಗೋ ರಾಮಾಚಾರಿನ ಹಾಸ್ಪಿಟಲ್ ಇಂದ ಹಾಗೆ ಎಲ್ಲರೂ ದಫನ್ ಮಾಡ್ಬಿಟ್ರೆ, ಈ ಕಡೆ ರಾಮಾಚಾರಿ ಕೂಡ ನಾನು ಹಿಮಾಲಯ ಪರ್ವತಕ್ಕೆ ಹೋಗ್ತಿದ್ದೀನಿ ಅಂತ ಲೆಟ್ರು ಬರ್ದಿಟ್ಟು ಅವ್ನ್ ಕೇಕೆ ಪಾಡಿಗೆ ಅವನು ಹೋಗ್ಬಿಟ್ರೆ ಆವಾಗ ನಿಮ್ ದಾರಿ ಕೂಡ ಸಲೀಸಾಗತ್ತೆ. ಚಾರು ನಂತರ ಯಾಕಿರ್ತಾರೆ? ನಿಮ್ ಮಗಳು ಕೂಡ ನೀವ್ ಅನ್ಕೊಂಡಾಗೆ ನಿಮ್ ಮನೆಗ್ ಬರ್ತಾಳೆ ಅಂತಂದ್ರೆ ಏನ್ ಅನ್ಕೊಂಡ್ಬಿಡಿದೆ ನನ್ ಮಗಳನ್ನ? ಅವನು ಹಿಮಾಲಯಕ್ಕೆ ಹೋಗ್ಬಿಟ್ಟು ಇದ್ದ ಅಂದ್ ಮಾತ್ರಕ್ಕೆ ಅವ್ಳು ಸುಮ್ನೆ ಕುತ್ಕೊಂಡ್ಬಿಡ್ತಾಳೆ ಅನ್ಕೊಂಡಿದ್ಯಾ? ಅವಳು ಹಿಮಾಲಯ ಪರ್ವತಕ್ಕೂ ಹೋಗಿ ಅವನ್ನ ಕರ್ಕೊಂಡ್ ಬರೋ ಪ್ರಯತ್ನ ಮಾಡ್ತಾಳೆ. ಅಷ್ಟು ಹುಚ್ಚು ಅವಳಿಗೆ, ಅವಳು ಗಂಡನ್ ಕಂಡ್ರೆ ಅಂತ ಹೇಳ್ತಿದ್ದಾರೆ ಮಾನ್ಯತಾ. ಏನೂ ಇಲ್ಲ ಮೇಡಮ್, ಎಲ್ಲ ಕೂಡ ಸರಿ ಹೋಗುತ್ತೆ. ನಂತರ ಇಲ್ಲಿಂದ ಕೆ ಕೆ ಎಸ್ಕೇಪ್ ಆದ್ರೆ ಎಲ್ಲ ಕೂಡ ನಾವ್ ಅನ್ಕೊಂಡಾಗೆ ಆಗತ್ತೆ ಅಂತ ಖುಷಿಯಿಂದ ಕುಣಿದು ಕುಪ್ಪಳಿಸಿದಾಳೆ ವೈಶಾಖ. ನಾರಾಯಣಾಚಾರ್ ಮಗ ರಾಮಾಚಾರಿ ಸತ್ತು ಹೋಗ್ಬಿಟ್ರ, ರಾಮಾಚಾರಿ ಒಂದು ಕುಡಿನೇ ಸತ್ತು ಹೋಯ್ತು. ನಮ್ ದ್ವೇಷಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಕ್ಕಿದೆ, ನಾವು ಅನ್ಕೊಳ್ದೆ ಇದ್ದಾಗ ಎಲ್ಲ ಕೂಡ ನಡೀತಿದೆ ಅಂತ ಖುಷಿ ಪಡ್ತಿದ್ದಾರೆ. ಜೊತೆಗೆ ಆ ಕಡೆ ವೈಶಾಖ ತನ್ನ ತಮ್ಮನ ಜೊತೆ ಸೇರ್ಕೊಂಡು ಶ್ರುತಿ ಜೀವನದಲ್ಲಿ ಹೀಗಾದ್ರೂ ಮಾಡಿ ಅಲ್ಲೋಲ ಕಲ್ಲೋಲ ಎಬ್ಬಿಸ್ಬೇಕು ಅಂತ ನಿರ್ಧಾರ ಮಾಡಿ ಅವಳನ್ನ ಪ್ರೀತಿಸೋ ರೀತಿ ನಾಟಕ ಮಾಡಿ ಅವಳಿಗೆ ಕೈ ಕೊಡು ಅಂತ ಹೇಳಿದ್ದಾರೆ. ಅದೇ ರೀತಿ ಇಲ್ಲಿ ಶ್ರುತಿ ಹೊರಗಡೆ ಹೋದಾಗ ಈ ಕಡೆ ಅವಳನ್ನ ಫಾಲೋ ಮಾಡ್ಕೊಂಡು ವೈಶಾಖ ತಮ್ಮ ಬರ್ತಿದ್ದಾರೆ. ಈ ಕಡೆ ಶ್ರುತಿ ಹೆದರ್ಕೊಂಡು ಹೋಗ್ತಿದ್ದಾಳೆ. ಈ ಒಂದು ಕತೆ ಇವರ ಪ್ರೀತಿಯ ಪಯಣಕ್ಕೆ ನಾಂದಿ ಆಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಜೊತೆಗೆ ಮನೇಲಿ ಕೂಡ ಚಾರು ಸೇರ್ಬೇಕಾದವರು ಸೆರೆವಾಸ ಸೇರ್ಲೇಬೇಕು ಅಂತ ಹೇಳಿ ಹೋಗಿದ್ದಾಳೆ. ಆ ಕಡೆ ಹಾಸ್ಪಿಟಲ್ಗೆ ತನ್ನ ಫ್ರೆಂಡ್ ಜೊತೆ ಹೇಗೆ ಎಂಟ್ರಿ ಕೊಡ್ಬೋದು ಅಂತ ಯೋಚನೆ ಮಾಡಿದ್ಲು. ಅದೇ ರೀತಿ ತಾನು ತನ್ನ ಫ್ರೆಂಡ್ ಇಬ್ರು ಕೂಡ ಸೇರ್ಕೊಂಡು ಒಂದು ಡಾಕ್ಟರ್ ವೇಷದಲ್ಲಿ ಮಾಸ್ಕ್ನ ಹಾಕೊಂಡು ಹಾಸ್ಪಿಟಲ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಆಲ್ರೆಡಿ ಇಲ್ಲಿ ಆಂಬ್ಯುಲೆನ್ಸ್ ನಲ್ಲಿ ಕರ್ಕೊಂಡ್ ಬಂದ ರಾಮಾಚಾರಿನ ಸ್ಟ್ರಕ್ಚರ್ ಅಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಈ ಕಡೆ ಡಾಕ್ಟರ್ ಹೇಳೋ ಮಾತನ್ನ ಕೇಳಿ ಜೈಲರ್ ಶಾಕ್ ಆಗ್ತಿದ್ದಾರೆ. Because ಕ್ಷಣ ಕ್ಷಣಕ್ಕೂ ಹೃದಯ ಬಡಿತ ಉಸಿರು ಕ್ಷೀಣಿಸ್ತಾ ಇದೆ. ಇವರು ಬದುಕೋ ಸಾಧ್ಯತೆನೇ ಕಡಿಮೆ ಇದೆ, ತುಂಬಾನೇ ಪೆಟ್ಟು ಬಿದ್ದಿದೆ. ಏನಾಗಿದೆ ಎಂತು ಅನ್ನೋದನ್ನ ಸ್ಕ್ಯಾನ್ ಮಾಡಿ ನೋಡ್ಬೇಕಾಗತ್ತೆ. ಮೊದಲು I C ಯುಗೆ ಶಿಫ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. I C ಯುಗೆ ಶಿಫ್ಟ್ ಮಾಡ್ತಿದ್ದಾರೆ. ಏನ್ ಸೂರು ಅಂದಾಗ ಏನು ಕೂಡ ಹೇಳೋಕ್ಕಾಗೋದಿಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ನಮ್ಮ ಪ್ರಯತ್ನನ ನಾವು ಮಾಡ್ತೀವಿ, ಬಟ್ ಆಲ್ಮೋಸ್ಟ್ ಡೆಡ್ ಅಂತ ಅನ್ಸುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ನೇ ಕೊಡ್ತಾರೆ ಡಾಕ್ಟರ್. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಯಾವದರ ಸುಳಿವು ಇಲ್ಲದೆ ಇರೋ ಈ ಕಡೆ ಚಾರು ತನ್ನ ಫ್ರೆಂಡ್ ಜೊತೆ ಒಳಗಡೆ ಬರ್ತಾಳೆ. ಪೊಲೀಸ್ ಅವ್ರು ಎಲ್ಲರೂ ಕೂಡ ತುಂಬಾನೇ ಪ್ರೊಟೆಕ್ಷನ್ ಅಲ್ಲಿ ರಾಮಾಚಾರಿ ಇದ್ದಾನೆ, ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಒಳಗಡೆಯಿಂದ ರಾಮಾಚಾರಿಗೆ ಏನ್ ಮಾಡ್ಬೇಕು ಎಲ್ಲ ಮಾಡಿ ಮಾಸ್ಕ್ ಹಾಕಿ I C U ಇಂದ ಡಾಕ್ಟರ್ ಹೊರಗಡೆ ಬರ್ತಿದ್ದಾರೆ. ಹೊರಗಡೆ ಬಂದು ನರ್ಸ್ಗೆ ಒಂದಷ್ಟು ಪ್ರಿಸ್ಕ್ರೈಬ್ನ ಪ್ರಿಸ್ ಪ್ರಿಸ್ಕ್ರಿಪ್ಷನ್ ಎಲ್ಲ ಪ್ರಿಸ್ಕ್ರೈಬ್ ಮಾಡ್ತಾರೆ. ನಂತರ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಫ್ರೆಂಡ್ ಮತ್ತೆ ಚಾರು ಇಬ್ರು ಕೂಡ ಸೇರ್ಕೊಂಡು ಅದೇ ಒಂದು ವಾರ್ಡ್ ಹತ್ರ ಬರ್ತಾರೆ. ಆ ಪೊಲೀಸ್ ಅವ್ರ ಮುಂದೆ ಕಣ್ ತಪ್ಪಿಸಿ ಈ ಕಡೆ ಚಾರು ಡಾಕ್ಟರ್ ವೇಷದಲ್ಲಿ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋದಂತ ಚಾರು ಚಾರಿನ ನೋಡಿ, ಫೈನಲಿ ಚಾರಿ ಬಂದೇ ಬಿಟ್ಟ ಅಲ್ವಾ, ಖಂಡಿತ ನೀನೇನು ಯೋಚನೆ ಮಾಡ್ಬೇಡ, ಇವತ್ತು ಯಾರಿಗೂ ಗೊತ್ತಾಗ್ದಾಗ ನಿನ್ನನ್ನ ಇಲ್ಲಿಂದ ಎಸ್ಕೇಪ್ ಮಾಡಿಸೋದು ನಮ್ ಜವಾಬ್ದಾರಿ. ಎದೇಳು ರಾಮಾಚಾರಿ, ನಾನ್ ನಿನ್ ಚಾರು ಬಂದಿದ್ದೀನಿ ಅಂತ ಹೇಳ್ತಿದ್ರೆ ರಾಮಾಚಾರಿಗೆ ಎಚ್ಚರನೇ ಆಗ್ತಿಲ್ಲ. ಈ ಕಡೆ ರಾಮಾಚಾರಿ ಮುನ್ನ ಮುಟ್ಕೊಂಡು ಮಾತಾಡ್ತಿರೋ ಚಾರುಗೆ ಬಿಗ್ ಶಾಕ್, ಯಾಕಿದು ರಾಮಾಚಾರಿ ಎದೇಳ್ತಿಲ್ಲ ಅಂತ. ಹಾಗಿದ್ರೆ ಇಲ್ಲಿ ರಾಮಾಚಾರಿಗೆ ಚಾರು ಮಾತಾಡ್ತಿರೋದೇ ಕೇಳಿಸ್ತಾ ಇಲ್ಲ. ನಂತರ ಆ ಕಡೆ ಚಿಂಟುನ ತರಾಟೆಗೆ ತಗೊಂಡಿದ್ರು ಮಾನ್ಯತಾ ಅವರು, ತನ್ನನ್ನ ತನ್ನ ಗಂಡನ ಹತ್ರ ಹಿಡ್ಸಾಕಿದ್ರು ಅಂತ. ಆದ್ರೆ ಇಲ್ಲಿ ಮಾನ್ಯತಾ ಅವರಂತೂ ಫುಲ್ ಖುಷಿ ಆಗಿದ್ದಾರೆ, ರಾಮಾಚಾರಿಗೆ ಇಂಥ ಗತಿ ಆಗಿದೆ ಅಂತ. ಬಟ್ ಒಂದು ಭಯ ಕೂಡ ಇದೆ, ಇದೇನಾದ್ರು ನನ್ನಿಂದ ಆಗಿದೆ, ಇಷ್ಟೆಲ್ಲ ಕೂಡ ನಾನೇ ಮಾಡಿರೋದು ಅನ್ನೋ ಸತ್ಯ ಏನಾದ್ರೂ ಗೊತ್ತಾದ್ರೆ ಜೈ ಮತ್ತೆ ನನ್ನ ಮಗಳು ಸುಮ್ನೆ ಬಿಡ್ತಾರ ನಮ್ನ? ಖಂಡಿತ ಬಿಡಲ್ಲ, ನನ್ನ ಕತೆ ಮುಗೀತು ಅನ್ನೋ ಭಯ ಕೂಡ ಇದೆ. ಹಾಗೆ ತನ್ನ ಮಗಳು ಬರ್ತಾಳೆ ಅನ್ನೋ ಖುಷಿ ಕೂಡ ಇದೆ. ಆದ್ರೆ ಇದು ಯಾವ್ದ್ರ ಸುಳಿವು ಇಲ್ದೇ ಇರೋ ಚಾರು ರಾಮಾಚಾರಿನ ಎಪ್ಸೋಕೆ ಟ್ರೈ ಮಾಡ್ತಿದ್ದಾಳೆ. ಆದ್ರೆ ಅನ್ಕಾನ್ಶಿಯಸ್ ಸ್ಟೇಟಸ್ ಅಲ್ಲಿ ಇರ್ತಕ್ಕಂಥ ಸಾವು ಬದುಕಿನ ನಡುವೆ ಹೋರಾಟ ಮಾಡಿರ್ತಕ್ಕಂಥ ರಾಮಾಚಾರಿ ಕಿವಿಗೂ ಕೂಡ ಚಾರು ಮಾತುಗಳು ಕೂಡ ಬೀಳ್ತಾ ಇಲ್ಲ. ಹೃದಯಕ್ಕೆ ತಟ್ತಾ ಇರ್ಬೋದು, ಬಟ್ ಅವನಿಗೆ ಕಾನ್ಶಿಯಸ್ ಬರೋದು ತುಂಬಾನೇ ಕಷ್ಟವಾಗಿದೆ. Because ಡಾಕ್ಟರೇ ಕೈ ಚೆಲ್ಲಿ ಕೂತಿದ್ದಾರೆ. ಅಷ್ಟರ ಮಟ್ಟಿಗೆ ದೊಡ್ಡದಾಗಿ ರಾಮಾಚಾರಿ ಮೇಲೆ ಅಟ್ಯಾಕ್ ಆಗಿದೆ. ನಂತರ ಚಾರು ಒಳಗಡೆ ಬರ್ತಿ ಬಂದು ರಾಮಾಚಾರಿನ ಎಚ್ಚರ ಮಾಡೋ ಪ್ರಯತ್ನ ಮಾಡ್ತಿರೋ ಅಷ್ಟರಲ್ಲಿ ನರ್ಸ್ ಬರ್ತಾರೆ. ಯಾರೀ ನೀವು, ಯಾಕ್ರಿ ಇಲ್ಲಿಗೆ ಬಂದಿದ್ರ, ನೀವು ಹೇಗ್ರಿ ಇಲ್ಲಿಗೆ ಬಂದ್ರಿ ಅಂತ. ನಾನು ಟ್ರಸ್ಟಿಂದ ಬಂದಿರೋದು, ಸುದರ್ಶನ್ ಡಾಕ್ಟರ್ ನನ್ನ ಬರೋಕೆ ಹೇಳಿದ್ರು, ಹಾಗಾಗಿ ಇಲ್ಲಿಗೆ ಬಂದೆ ಅಂದಾಗ ಅವ್ರು ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಲ್ವಾ ಇರೋದು, ಇಲ್ಲಿ ಯಾಕೆ ಬರೋಕೆ ಹೇಳ್ತಾರೆ, ಇದು I C U, ಇಲ್ಲಿಗೆ ಯಾರು ಕೂಡ ಬರೋ ಹಾಗಿಲ್ಲ, ಸ್ವತಃ ಅವ್ರ ಸಂಬಂಧಿಕರನ್ನೇ ನಾವು ಒಳಗೆ ಬಿಡೋದಿಲ್ಲ, ನೀವು ಹೇಗೆ ಬಂದ್ರಿ, ಜೊತೆಗೆ ಇವರು ಕೈದಿ, ಪೊಲೀಸ್ ಅವ್ರಿಗೆ ಗೊತ್ತಾದ್ರೆ ಖಂಡಿತ ನಮ್ ಪೊಲೀಸ್ ಅವರೇ ನಮಗೆ ಸುಮ್ಮನೆ ಬಿಡೋದಿಲ್ಲ, ಆಮೇಲೆ ಖಂಡಿತ ನಾವು ಸಿಕ್ಕಾಕೋಬೇಕಾಗತ್ತೆ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳ್ತಿದ್ರೆ ಈ ಕಡೆ ಹೊರಗಡೆ ಫ್ರೆಂಡ್, ಅಯ್ಯೋ ಸಿಕ್ಕಾಕೊಂಡ್ಬಿಟ್ರೆ ಏನಪ್ಪ ಮಾಡೋದು, ಇವಳ ಜೊತೆ ನಾನು ಸಿಕ್ಕಾಕೊಂತದಲ್ಲ, ಪೊಲೀಸ್ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಸಾಕು, ಅವಳು ಮೊದಲು ಹೊರಗಡೆ ಬಂದ್ರೆ ಸಾಕು ಅಂತ ಫ್ರೆಂಡ್ ಹೊರಗಡೆ ಕಾಯ್ತಿದ್ದಾಳೆ.
ಖಂಡಿತ ನಮ್.
ಈ ಕಡೆ ಚಾರುಗೆ ತನ್ನ ಗಂಡನ್ ನೋಡ್ತಿದ್ದಾಳೆ, ಮಾತಾಡ್ಬೇಕು ಅನ್ನೋ ಆಸೆ, ಬಟ್ ಅವಕಾಶ ಸಿಕ್ತಿಲ್ಲ. ಅಲ್ಲೇ ನಿಂತ್ಕೊಂಡಾಗ ಮೊದ್ಲು ಇಲ್ಲಿಂದ ಹೊರಡಿ ಅಂತ ಹೇಳ್ತಿದ್ದಾಗೆ ಸರಿ ಆಯ್ತು ಅಂತ ಹೇಳಿ ಚಾರು ಹೊರಗಡೆ ಬರ್ತಾಳೆ. ಅಶ್ವಿನಿ ಈ ಕಡೆ ಒಬ್ರು ಪೊಲೀಸ್ ಅವರು ಆ ಕಡೆ ಹೋಗ್ತಿದ್ದಾಗೆ ಈ ಕಡೆ ಚಾರು ಯಾರಿಗೂ ಗೊತ್ತಾಗ್ದಾಗೆ ಹೊರಗಡೆ ಬಂದ್ಬಿಡ್ತಾಳೆ. ಇದರಿಂದ ಫ್ರೆಂಡ್ಗೆ ಖುಷಿ ಆಗುತ್ತೆ. ಇದೆಲ್ಲ ಕೂಡ ಒಂದ್ ಕಡೆ ಆಗ್ತಾ ಇದ್ರೆ ಆ ಕಡೆ ವೈಶಾಖನ ಪ್ಲಾನ್ ಪ್ರಕಾರ ಶ್ರುತಿನ ಪ್ರೀತಿ ಮಾಡೋ ರೀತಿ ನಾಟಕ ಮಾಡ್ಕೊಂಡು ಫಾಲೋ ಮಾಡ್ತಿರೋ ಅವಳ ತಮ್ಮ ಈ ಕಡೆ ಶ್ರುತಿ ಬೆಚ್ಚ ಬಿದ್ದು ಹೋಗ್ತಿರ್ಬೇಕಿದ್ರೆ ಕೇಕೆ ಕಣ್ಣಿಗೆ ಬಿದ್ದೇ ಬಿಡ್ತಾರೆ. ಅಷ್ಟರಲ್ಲಿ ಈ ಕಡೆ ಕೇಕೆ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಚೆನ್ನಾಗಿ ಒಡೆದು ಬಡ್ದು ಮಾಡ್ತಿದ್ದಾನೆ. ಈ ಕಡೆ ಚೆನ್ನಾಗಿ ಗೂಸ ತಿಂತಿದ್ದಾನೆ ಈ ಕಡೆ ವೈಶಾಖ ತಮ್ಮ. ಈ ಕಡೆ ತಂಗಿ ಹಣ ಸುಮ್ನಿರು ಅಂದಾಗ ಸುಮ್ನಿರೋದ? ನಿನ್ ಮೇಲೆ ಕಣ ಹಾಕಿ ನಿನ್ನನ್ನೇ ರೇಗಿಸ್ಕೊಂಡು ನಿನ್ನ ಫಾಲೋ ಮಾಡ್ತಿರೋನ್ನ ಸುಮ್ನೆ ಬಿಡೋಕ್ಕಾಗತ್ತಾ ಅಂತ ಹೇಳಿ ಒಂದ್ ಕಲ್ಲನ್ನ ತಗೊಂಡು ಹೊಡಿಯೋಕೆ ಅವ್ನ ತಲೆ ಮೇಲೆ ಹಾಕೋಕೆ ಕೇಕೆ ಮುಂದಾಗ್ಬಿಡ್ತಾನೆ. ಅಣ್ಣ, ಇಷ್ಟು ಕೋಪ ಒಳ್ಳೇದಲ್ಲ, ದಯವಿಟ್ಟು ಕೋಪ ಕಡಿಮೆ ಮಾಡ್ಕೊ, ಬಿಟ್ಬಿಡು ಅವನ ಅಂತ ಬೇಡ್ಕೂತಿದ್ದಾಳೆ ಶ್ರುತಿ. ಹೀಗಮ್ಮ ಬಿಡೋದು ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಕೇಕೆ ಆದ್ರಿಂದ ಅವನ ಕೋಪ ಜಾಸ್ತಿ ಆಗುತ್ತೆ. ತನ್ನ ತಂಗಿ ಮೇಲೆ ಕಣ ಹಾಕಿರೋ ಅವನ ಸುಮ್ಮನೆ ಬಿಡ್ತಾನ, ಹಾಗಾಗಿ ಅಟ್ಯಾಕ್ ಮಾಡ್ತಾನೆ. ಬಟ್ ಫೈನಲಿ ಎಸ್ಕೇಪ್ ಆಗಿ ಹೋಗ್ತಾನೆ. ಫೈನಲಿ ಇದೆಲ್ಲ ಆಯ್ತಾ ಆಗ್ತಿದ್ರೆ ಆ ಕಡೆ ರಾಮಾಚಾರಿ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕ್ಷೀಣಿಸ್ತಾ ಇದೆ. ಚಾರುಗೆ ರಾಮಾಚಾರಿ ಇಂಥ ಸ್ಥಿತಿ ತಲುಪಿದಾನೆ ಅನ್ನೋದು ಈಗಲೂ ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಒಮ್ಮೆಲೆ ಅಲ್ಲೇ ಇರ್ತಕ್ಕಂತಹ ಚಾರುಗೆ ಒಂದು ಬಿಗ್ ಶಾಕ್ ಆದದ. ಯಾರ್ದೋ ಮುಖಾಂತರ ರಾಮಾಚಾರಿಯ ಪರಿಸ್ಥಿತಿ ಈ ರೀತಿ ಆಗಿದೆ ಅನ್ನೋ ವಿಷಯ ಚಾರುಗೆ ಗೊತ್ತಾಗೇ ಬಿಡತ್ತೆ. ಗೊತ್ತಾಗ್ತಿದ್ದಾಗೆ ಚಾರು ಕುಸ್ತು ಹೋಗ್ತಾಳೆ. ಹಾಗಾದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿ.